ಭಾರತೀಯ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ಸಂಸ್ಥೆ ಹಾಗೂ ಕ್ಯಾಡ್ ಮ್ಯಾಕ್ಸ್ ಸೊಲ್ಯೂಷನ್ಸ್ ಅವರ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ಶಿಬಿರ ಚಿಂಚೋಳಿ ಪಟ್ಟಣದ ಸರ್ಕಾರಿ ಪದವಿ ಮಹಾವಿದ್ಯಾಲಯದ ಆವರಣದಲ್ಲಿ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಅಧ್ಯಕ್ಷತೆಯಲ್ಲಿ ಮಾಡಲಾಯಿತು. ಈ ಉಚಿತ ಶಿಬಿರದಲ್ಲಿ ಶಾಸಕರು ರಕ್ತದಾನ ಮಾಡಿ ಮಾದರಿಯಾಗಿ ಜನರ ಮೆಚ್ಚುಗೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಭೀಮಾಶೆಟ್ಟಿ ಮುರುಡ, ಗೌತಮ ಪಾಟೀಲ, ಕೆಎಂ ಬಾರಿ, ಶ್ರೀಮಂತ ಕಟ್ಟಿಮಣಿ, ಆರ್ ಗಣಪತರಾವ, ಉಮಾ ಪಾಟೀಲ, ರಾಕೇಶ್ ಅಮರ ಹಿರೇಮಠ್, ಆಪ್ತ ಸಹಾಯಕ ಅಲ್ಲಂ ಪ್ರಭು ಪಾಟೀಲ, ವಿವಿಧ ಗ್ರಾಮಗಳಿಂದ ಆಗಮಿಸಿದ ತಪಾಸಣೆ ಮಾಡಿಸಿಕೊಳ್ಳಲು ಬಂದ ಸಾರ್ವಜನಿಕರು, ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ರಾಜೇಂದ್ರ ಪ್ರಸಾದ್, JK news Kannada, Chincholi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಅದಕ್ಕೆ ತಾವೆಲ್ಲರೂ ಸೇರಿ ಇದೊಂದು ಇನ್ನೂ ಯಶಸ್ವಿ ಕಾರ್ಯಕ್ರಮ ಮಾಡಬೇಕು ಅಂತ ತಮ್ಮ ಹತ್ರ ಕೇಳ್ಕೊತೀನಿ. ಯಾಕಂದ್ರೆ ಇವಾಗ ಇವತ್ತು ಬರೀ ನಾಲ್ಕು ZP, Chimanchod, Kuncharam, Chincholi, Sulepet ZP, ನಾಳೆ ಕಾಳಗಿ, ಮಿಕ್ಕಿದ್ದು ಐನೋಳಿ, ಬೇರೆ ಬೇರೆ ZP ಅವರು ಎಲ್ಲ ಬರ್ತಾರೆ. ತಾವೆಲ್ಲರೂ ಇದೀರಾ, ಲೀಡರ್ಸ್ ಇದ್ದೀರಾ, ತಮ್ಮ ಮಾತೆಲ್ಲ ಕೇಳ್ತಾರೆ. ಒಂದು ನಿಷ್ಪಕ್ಷವಾಗಿ, ಏನು ಬೇರೆ ರಾಜಕೀಯ ಬೇಡ, ಫೋಟೋ ಇರಬಹುದು. ನಾಳೆ ನಮ್ಮ ಪ್ರಧಾನಮಂತ್ರಿ ಇದ್ದಾರೆ, ನಮ್ಮ MP ಇದ್ದಾರೆ, ಅದು ಪ್ರೋಟೋಕಾಲ್ ಇದೆ. ಬೇರೆ ರಾಜಕೀಯ ಇಲ್ಲ. ಬೇರೆ ರಾಜಕೀಯ ಯಾವುದು ನಮ್ಮ ಬಿಜೆಪಿ ಸಿಂಬಲ್ ಇಲ್ಲ. ನಮ್ಮ ಪ್ರಧಾನಮಂತ್ರಿ ಅವ್ರ ಫೋಟೋ ಇದೆ, ನಮ್ಮ MP ಅವ್ರ ಫೋಟೋ ಇದೆ, ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಫೋಟೋ ಇದೆ, ಮಿನಿಸ್ಟರ್ ಫೋಟೋ ಇದೆ. ಯಾರು ಬೇಕಾದ್ರೂ ಬರ್ಬೋದು. ಚಿಕಿತ್ಸೆ ಏನ್ ಟ್ರೀಟ್ಮೆಂಟ್, BP checkup ಇದೆ, ಶುಗರ್ ಚೆಕಪ್ ಇದೆ, I checkup ಇದೆ, ಪ್ರೆಗ್ನೆನ್ಸಿ ಚೆಕಪ್ ಇದೆ, ಎಲ್ಲ ಇದೆ. ಎಲ್ಲ ತಮ್ಮ ಉಪಯೋಗ ತಗೊಳ್ಳಿ ಅಂತ ಹೇಳ್ತಾ, ಇನ್ನೂ ಯಶಸ್ವಿ ಆಗುತ್ತಂತ ನಾನು ನಿಮ್ಮ ಮುಂದೆ ಹೇಳ್ತಾ ನಾನು
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.